ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿಯುತವಾದಂಥ ಪೌರ್ಣಮಿ ಇದೆ ಸ್ನೇಹಿತರೆ. ಪರಮ ಪವಿತ್ರವಾದಂತಹ ದಿನ. ಯಾಕಂತಂದರೆ ಈ ದಿನ ಆರುದ್ರ ನಕ್ಷತ್ರ ಸೋಮವಾರದ ಜೊತೆ ಕೂಡಿ ಬಂದಿರೋದೇ ವಿಶೇಷ. ಈ ದಿನ ತಪ್ಪದೆ ಶಿವಾರಾಧನೆಯನ್ನು ಮಾಡಿ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ಮಹಾಲಕ್ಷ್ಮಿಯ ಆರಾಧನೆ ಮಾಡೋದ್ರಿಂದನೂ ಕೂಡ ಸಕಲ ಸಂಕಷ್ಟಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ. ಪುಷ್ಯ ಮಾಸ, ಅದರಲ್ಲೂ ಪುಷ್ಯ ಪೌರ್ಣಮಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಈ ದಿನ ತಪ್ಪದೆ ಲಕ್ಷ್ಮಿಯ ಆರಾಧನೆ ಮಾಡುವುದರ ಜೊತೆಗೆ ಸ್ನೇಹಿತರೆ, ಈ ನಾಲ್ಕು ವಸ್ತುಗಳನ್ನು ನೀವು ನಿಮ್ಮ ಮನೆಗೆ ತಂದರೆ ಸಾಕು ಸ್ನೇಹಿತರೆ. ಖಂಡಿತವಾಗಿಯೂ ಸ್ನೇಹಿತರೆ, ಅದೃಷ್ಟ, ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಈ ನಾಲ್ಕು ವಸ್ತುಗಳನ್ನು ತರೋದಕ್ಕೆ ಸಾಧ್ಯ ಆಗದೇ ಇದ್ರೂ ಇದರಲ್ಲಿ ಯಾವುದಾದ್ರೂ ಎರಡು ಪದಾರ್ಥ, ಯಾವ ಎರಡು ವಸ್ತು ತಂದ್ರೂ ಕೂಡ ಖಂಡಿತವಾಗಿಯೂ ನಿಮ್ಮ ಸಂಕಷ್ಟಗಳು ನಿವಾರಣೆಯಾಗಿ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಲಭಿಸುವಂತಹ ಒಂದು ಅದ್ಭುತವಾದಂಥ ದಿನ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೂರ ಹತ್ತು ವರ್ಷಗಳಿಗೊಮ್ಮೆ ಬರುವಂಥ ಪರಮ ಪವಿತ್ರವಾದಂಥ ದಿನ ಅಂತಲೇ ಹೇಳಾಗುತ್ತೆ. ಈ ಒಂದು ಪುಷ್ಯ ಮಾಸದ ಪೌರ್ಣಮಿ ಆರುದ್ರ ನಕ್ಷತ್ರ ಸೋಮವಾರದ ಜೊತೆ ಕೂಡಿ ಬಂದಿರೋದ್ರಿಂದ ಈ ಒಂದು ದಿನವನ್ನು ನಾವು ಮುಕ್ಕೋಟಿ ಶಿವಾರಾಧನೆಯ ದಿನ ಅಂತಲೇ ಹೇಳ್ತೀವಿ. ಹಾಗಾಗಿ ಸಾಧ್ಯವಾದಷ್ಟು ನಿಮ್ಮ ಮನೆಯಲ್ಲಿ ಶಿವಾರಾಧನೆಯನ್ನು ಮಾಡಿ. ಶಿವನ ಫೋಟೋ ಇತ್ತು, ಹಾಗೆಯೇ ಶಿವನ ಒಂದು ಲಿಂಗ ಇತ್ತು, ವಿಗ್ರಹ ಲಿಂಗ ಇತ್ತು ಅಂದ್ರೂ ಕೂಡ ಶಿವಲಿಂಗಕ್ಕೆ ನೀರಿನಿಂದ ಆಗಲಿ ಅಥವಾ ಹಾಲಿನಿಂದ, ಸಕ್ಕರೆಯಿಂದ ಅಥವಾ ಪಂಚಾಮೃತ ಅಭಿಷೇಕವನ್ನು ಕೂಡ ಮಾಡ್ಬೋದು. ಹಾಗೆಯೇ ಸ್ನೇಹಿತರೆ, ಒಂದೇ ಒಂದು ಬಿಲ್ವ ಪತ್ರೆಯನ್ನು ಈ ಒಂದು ಫೋಟೋಕ್ಕಾಗಲಿ ಶಿವಲಿಂಗಕ್ಕಾಗಿ ಸಮರ್ಪಣೆ ಮಾಡಿದರೆ ಸಾಕು ಸ್ನೇಹಿತರೆ, ಅಷ್ಟ ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ. ಇದುವರೆಗೂ ನೀವು ನಿಮ್ಮ ಜೀವನದಲ್ಲಿ ಏನೆಲ್ಲ ಸಂಕಷ್ಟಗಳನ್ನು ಪಟ್ಟಿದ್ದೀರಾ, ಆ ಸಂಕಷ್ಟಗಳೆಲ್ಲ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳಾಗುತ್ತೆ. ತಪ್ಪದೇ ಈ ದಿನ ಓಂ ನಮಃ ಶಿವಾಯ ಎಂಬ ಒಂದು ಪಂಚಾಕ್ಷರಿ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಆಗಲಿ ನೂರ ಎಂಟು ಬಾರಿ ಆಗಲಿ ಸ್ನೇಹಿತರೆ ಜಪ ಮಾಡಿ. ಖಂಡಿತ ಸ್ನೇಹಿತರೆ, ನಿಮ್ಮ ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ಈ ದಿನ ಪರಮ ಪವಿತ್ರವಾದಂಥ ದಿನ. ಅದರಲ್ಲೂ ಈ ಹೊಸ ವರ್ಷದ ಹೊಸ ಸಂವತ್ಸರದಲ್ಲಿ ನಿಮ್ಮ ಸಂಕಷ್ಟಗಳೆಲ್ಲ ಮುಗಿದು ಹೋಗಿ ಮುಂಬರುವಂತಹ ದಿನ. ಅಂದರೆ ಮರುದಿನವೇ ನಮಗೆ ಸಂಕ್ರಾಂತಿ ಇದೆ. ಸಂಕ್ರಾಂತಿ ಸಡಗರ ಏನು ನಾವು ಹಬ್ಬವನ್ನು ಆಚರಿಸ್ತೀವಿ, ಈ ದಿನದಿಂದಲೇ ನಿಮಗೆ ಜೀವನದಲ್ಲಿ ಏಳಿಗೆಯನ್ನು ನೋಡ್ಕೊಳ್ತಾ ಹೋಗ್ತೀರಾ. ದಾರಿದ್ರ್ಯ ನಿರ್ಮೂಲವಾಗುವಂತಹ ಒಂದು ದಿನ ಸ್ನೇಹಿತರೆ. ಹಾಗಾಗಿ ಈ ದಿನ ತಪ್ಪದೇ ಈ ಪ್ರಕಾರದಲ್ಲಿ ನೀವು ದೇವ ದೇವ ದೇವರ ಒಂದು ಆರಾಧನೆ ಮಾಡ್ಕೊಳ್ಳಿ, ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಈ ದಿನ ಸ್ನೇಹಿತರೆ, ಈ ವಸ್ತುಗಳನ್ನು ನೀವು ಮನೆಗೆ ತರಬೇಕು. ಈ ವಸ್ತುಗಳು ನಿಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡಿ ಅದೃಷ್ಟವನ್ನು ತಂದು ಕೊಡುವಂತಹ ಒಂದು ವಸ್ತುಗಳು. ಪೌರ್ಣಮಿಗೆ ಪೂರಕವಾದಂಥದ್ದು, ಚಂದ್ರನಿಗೆ ಪೂರಕವಾದಂಥದ್ದು ಈ ವಸ್ತುಗಳು. ಚಂದ್ರನ ಅನುಗ್ರಹ ನಿಮಗೆ ಸಿಕ್ಕಿ ಲಕ್ಷ್ಮಿ ಅನುಗ್ರಹ ಸಿಗತ್ತೆ. ಯಾಕಂದರೆ ಈ ದಿನ ಪೌರ್ಣಮಿ ಇರೋದ್ರಿಂದ ಪೌರ್ಣಮಿ, ಅಮಾವಾಸ್ಯೆ, ಶುಕ್ರವಾರ, ಗುರುವಾರ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಈ ಅಮಾವಾಸ್ಯೆ ಪೌರ್ಣಮಿಯ ದಿನ ಲಕ್ಷ್ಮಿಯನ್ನ ನೀವು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿದರೆ ಸಾಕು. ಲಕ್ಷ್ಮಿಗೆ ಒಂದು ತುಪ್ಪದ ದೀಪಾರಾಧನೆಯನ್ನು ಮಾಡಿದ್ರು ಕೂಡ ಲಕ್ಷ್ಮಿ ಶಾಂತ ಚಿತ್ತಳಾಗಿ ನಿಮ್ಮ ಬೇಡಿದ ವರಗಳನ್ನು ನಿಮಗೆ ಕರುಣಿಸ್ತಾಳೆ, ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ತಪ್ಪದೇ ಈ ನಾಲ್ಕು ಪದಾರ್ಥಗಳನ್ನು ತನ್ನಿ ಸ್ನೇಹಿತರೆ. ಸ್ನೇಹಿತರೆ, ಅದರಲ್ಲಿ ಮುಖ್ಯವಾಗಿ ಮೊದಲನೇ ಪದಾರ್ಥ ಅಂದರೆ ಸಕ್ಕರೆ ಸ್ನೇಹಿತರೆ. ಸಕ್ಕರೆ ಮನಕ್ಕಾರಕ, ಚಂದ್ರನಿಗೆ ಅತ್ಯಂತ ಪ್ರೀತಿಕರವಾದಂಥ ಪದಾರ್ಥ. ಹಾಗೆ ಸಿಹಿ ಪದಾರ್ಥ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಈ ದಿನ ನೀವು ಸಕ್ಕರೆ ಒಂದು ಕಾಲು ಕೆ ಜಿಯಷ್ಟು ತಂದರೂ ಸಾಕು ಸ್ನೇಹಿತರೆ. ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆ ತಂದ್ರೂ ಕೂಡ ಸಕ್ಕರೆ ಜೊತೆ ಲಕ್ಷ್ಮಿ ಅನುಗ್ರಹವಾಗುತ್ತೆ, ಹಾಗೆ ಚಂದ್ರನ ಅನುಗ್ರಹ ಕೂಡ ನಿಮಗೆ ಲಬ್ಸ್ ಲಭಿಸುತ್ತೆ. ಪೌರ್ಣಮಿಯ ದಿನ ಪೂರ್ಣ ಚಂದ್ರನಿರುವಂಥ ಈ ಶುಭ ದಿನದಂದು, ಅದರಲ್ಲೂ ಈ ದಿನ ಅದರಲ್ಲೂ ಆರುದ್ರ ನಕ್ಷತ್ರ ಹಾಗೇನೆ ಪೌರ್ಣಮಿ ಎರಡೂ ಒಟ್ಟಿಗಿರೋದ್ರಿಂದ ಸಕ್ಕರೆಯನ್ನು ತಂದು ಈ ದಿನ ಆ ಸಕ್ಕರೆಯಿಂದ ನೀವು ಶಿವನಿಗೆ ಅಭಿಷೇಕ ಮಾಡಿದರೆ, ಶಿವನಿಗೆ ಸಕ್ಕರೆಯಿಂದ ಅಭಿಷೇಕ ಮಾಡಿದರೆ ಸರ್ವ ಸಂಕಷ್ಟ ನಿವಾರಣೆಯಾಗಿ ಜೀವನದಲ್ಲಿ ಸಿಹಿ ಸುದ್ದಿಗಳು ಬರುತ್ತೆ. ಅಂದರೆ ಒಂದು ಗೃಹ ಭಾಗ್ಯವಾಗಿರ್ಬೋದು, ಭೂಮಿ ಖರೀದಿ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ನೀವು ಆಸೆ ಪಟ್ಟಂಥ ವ್ಯವಹಾರ ಮಾಡುವಂಥದ್ದಾಗಿರ್ಬೋದು. ಏನಾದರೂ ಒಂದು ಬಿಸ್ನೆಸ್ ಕೈ ಇಡ್ತಾ ಇದ್ದೀರಾ ಅಂದರೆ ಎಲ್ಲ ಅದು ಏನಾದರೂ ಅಡುಕು ತೊಡಕುಗಳಿತ್ತು ಅಂದರೆ ಈ ಸಕ್ಕರೆಯನ್ನು ಈ ದಿನ ತರೋದ್ರಿಂದ ಅವೆಲ್ಲವೂ ನಿರ್ಮೂಲವಾಗುತ್ತೆ. ಅದಕ್ಕೆ ಬಂದಿರುವ ದೋಷಗಳೆಲ್ಲ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ. ಹಾಗೆ ಈ ಸಕ್ಕರೆಯನ್ನು ಒಂದು ಬಟ್ಲಲ್ಲಿ ತಗೊಂಬಂದು ತಗೊಂಬಂದ ನಂತರ ಬಟ್ಲಲ್ಲಿ ಹಾಕ್ಬಿಟ್ಟು ಲಕ್ಷ್ಮಿ ಫೋಟೋ ಮುಂದೆ ನೀವು ಆ ಸಕ್ಕರೆಯನ್ನು ಇಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಆಗತ್ತೆ. ಲಕ್ಷ್ಮಿ ಪಟ್ಟವೇರಿ ಕುಳಿತು ನಿಮಗೆ ಬೇಡಿದ ವರಗಳನ್ನು ಕರುಣಿಸ್ತಾಳೆ, ಐಶ್ವರ್ಯವನ್ನು ಕರುಣಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಸಕ್ಕರೆನ ತನ್ನಿ. ಇನ್ನು ಎರಡನೇ ಪದಾರ್ಥ ಅಂತಂದರೆ ಸ್ನೇಹಿತರೆ, ಈ ದಿನ ವಿಭೂತಿಯನ್ನು ತಂದರೂ ಕೂಡ ಒಳ್ಳೆಯದಾಗುತ್ತೆ. ಆರುದ್ರ ನಕ್ಷತ್ರ, ಅದರಲ್ಲೂ ಈ ದಿನ ಶಿವಾರಾಧನೆ ಮಾಡುವಂಥ ಅದ್ಭುತವಾದಂಥ ದಿನ. ಮುಕ್ಕೋಟಿ ಶಿವಾರಾಧನೆ ಮಾಡೋದ್ರಿಂದ ಶಿವನ ಜೊತೆಗೆ ದೇವಾನುದೇವತೆಗಳ ಅನುಗ್ರಹ ಕೂಡ ಲಭಿಸುತ್ತೆ. ಈ ಒಂದು ವಿಭೂತಿ ಅಂದರೆ ಶಿವನಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಈ ವಿಭೂತಿಯನ್ನು ತಂದು ಆ ವಿಭೂತಿಯಿಂದ ಸ್ವಲ್ಪ ನೀವು ಶಿವನಿಗೆ ಅಭಿಷೇಕ ಮಾಡಿದ್ರೆ, ಶಿವಲಿಂಗ ಇದ್ರೆ ಶಿವಲಿಂಗಕ್ಕೆ ನೀವು ವಿಭೂತಿಯನ್ನು ಅಭಿಷೇಕ ಮಾಡಿದರೆ ಖಂಡಿತವಾಗಿ ನಿಮಗೆ ಅಷ್ಟ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಬರುತ್ತೆ. ಬಿಳಿ ಪದಾರ್ಥಗಳು ಅಂದರೆ ಚಂದ್ರನಿಗೆ ಅತ್ಯಂತ ಪ್ರೀತಿಕರ. ಹಾಗಾಗಿ ಸಕ್ಕರೆ ಮತ್ತು ವಿಭೂತಿಯನ್ನು ತನ್ನಿ. ಹಾಗೆ ಅದರ ಜೊತೆಗೆ ಸ್ನೇಹಿತರೆ, ಈ ದಿನ ಅಕ್ಕಿಯನ್ನು ತಗೊಂಡು ಬನ್ನಿ. ಅಕ್ಕಿ ಅಕ್ಕಿಯನ್ನು ತಂದು ಈ ದಿನ ನಿಮ್ಮ ಅಕ್ಕಿ ಡಬ್ಬದಲ್ಲಿ ಹಾಕಿ ಅಕ್ಕಿ ಡಬ್ಬಕ್ಕೆ ನೀವು ಸ್ವಲ್ಪ ಅರಿಶಿಣ ಕುಂಕುಮ ಹಚ್ಬಿಟ್ಟು ಅನಂತರವಾಗಿ ಅಕ್ಕಿ ಡಬ್ಬದಲ್ಲಿ ಒಂದು ಏಲಕ್ಕಿ, ಒಂದು ಲವಂಗ, ಒಂದು ರು ನಾಣ್ಯವನ್ನು ನೀವು ಹಾಕಿಟ್ರೆ ಧಾನ್ಯ ಲಕ್ಷ್ಮಿ ಧಾವಿಸಿ ನಿಮ್ಮ ಮನೆಗೆ ಬರ್ತಾಳೆ. ಅಕ್ಕಿಯ ಜೊತೆಗೆ ಅದೃಷ್ಟ ಕೂಡಿ ಬರುವಂಥ ಯೋಗಕಾರಕವಾದಂಥ ದಿನ ಸ್ನೇಹಿತರೆ. ಹಾಗಾಗಿ ಈ ದಿನ ಅಕ್ಕಿಯನ್ನು ಕೊಂಡು ತನ್ ಕೊಂಡು ತಂದರೂ ಕೂಡ ಅತ್ಯಂತ ಶುಭಪ್ರದಾಯಕ. ಇನ್ನು ಸ್ನೇಹಿತರೆ, ನಾಲ್ಕನೇ ಪದಾರ್ಥ ಅಂದರೆ ಏಲಕ್ಕಿಯನ್ನ ತನ್ನಿ ಸ್ನೇಹಿತರೆ. ಇಲ್ಲಿ ಏಲಕ್ಕಿಯ ಸುವಾಸನೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಈ ದಿನ ಏಲಕ್ಕಿ, ಹಸಿರು ಬಣ್ಣದಲ್ಲಿರುವಂಥ ಏಲಕ್ಕಿಯನ್ನ ತಂದು ಈ ಸಕ್ಕರೆಯ ಒಳಗಡೆ ನೀವು ಒಂದೆರಡು ಏಲಕ್ಕಿಯನ್ನ ಹಾಕಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಬಿಟ್ಟು ಪೂಜಿಸಿ ಸ್ನೇಹಿತರೆ. ಅಷ್ಟ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ. ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಬರೋದಿಲ್ಲ, ಧನಾಭಿವೃದ್ಧಿ ಆಗುತ್ತೆ, ಬಡತನ ನಿವಾರಣೆ ಆಗುತ್ತೆ. ಹಾಗಾಗಿ ಏಲಕ್ಕಿ ಅಂದರೆ ಪರಮ ಪವಿತ್ರವಾದಂಥದ್ದು, ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಏಲಕ್ಕಿಯನ್ನು ತನ್ನಿ ಸ್ನೇಹಿತರೆ. ಹಾಗೆ ಸ್ನೇ ಸ್ನೇಹಿತರೆ, ಈ ದಿನ ಕಲ್ಲುಪ್ಪನ್ನು ಕೂಡ ನೀವು ತಂದರೆ ತುಂಬಾನೇ ಒಳ್ಳೆಯದಾಗುತ್ತೆ. ಕಲ್ಲುಪ್ಪು ಅಂದರೆ ಲಕ್ಷ್ಮೀ ಪ್ರದಾಯಕವಾದಂಥದ್ದು, ಲಕ್ಷ್ಮಿಯ ಅನುಗ್ರಹ ಸುಲಭವಾಗಿ ಲಭಿಸುತ್ತೆ. ಹಾಗಾಗಿ ಕಲ್ಲುಪ್ಪನ್ನು ಕೂಡ ನೀವು ತರ್ಬೋದು ಸ್ನೇಹಿತರೆ. ಹಾಗೆಯೇ ಅದರ ಜೊತೆಗೆ ಮೊಸರನ್ನ ತಂದರೂ ಕೂಡ ನಿಮಗೆ ತುಂಬಾನೇ ಒಳ್ಳೆಯದಾಗುತ್ತೆ. ಈ ದಿನ ಮೊಸರನ್ನ ಕೊಂಡು ತಂದು ಆ ಮೊಸರನ್ನ ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ದೇವರ ಫೋಟೋ ಮುಂದೆ, ಲಕ್ಷ್ಮಿಯ ಫೋಟೋ ಮುಂದೆ ನೀವು ಇಟ್ಟರು ಕೂಡ ಖಂಡಿತ ದಾರಿದ್ರ್ಯ ನಿವಾರಣೆ ಆಗುತ್ತೆ, ದುಷ್ಟಶಕ್ತಿಗಳ ನಿವಾರಣೆಯಾಗಿ ಅದೃಷ್ಟ ನಿಮ್ಮ ಮನೆಗೆ ಹೊಲಿದು ಬರುತ್ತೆ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಇಷ್ಟು ಪದಾರ್ಥಗಳು ಸ್ನೇಹಿತರೆ ನೀವು ತಂದು ಇದರಲ್ಲಿ ಒಂದು ಎರಡು ಪದಾರ್ಥವನ್ನ ತಂದ್ರೂ ಕೂಡ ಖಂಡಿತ ನಿಮ್ಗೆ ಅದೃಷ್ಟ ಕೂಡಿ ಬರುತ್ತೆ. ಅಂತಹ ಒಂದು ಅದ್ಭುತವಾದಂತಹ ದಿನ ಸ್ನೇಹಿತರೆ. ತಪ್ಪದೆ ಶಿವಾರಾಧನೆಯನ್ನ ಮಾಡಿಕೊಂಡು ಶಿವಾಲಯಕ್ಕೆ ಹೋಗಿ ಲಕ್ಷ್ಮಿಯನ್ನ ಕೂಡ ಆರಾಧನೆ ಮಾಡಿ ಅದೃಷ್ಟ ಐಶ್ವರ್ಯ ಕೂಡಿ ಬರುತ್ತೆ. ಜೀವನದಲ್ಲಿ ಬಡತನ ಅನ್ನೋದು ಇರೋದಿಲ್ಲ, ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತೆ. ದಿನದಿಂದ ದಿನಕ್ಕೆ ಧನಾಭಿವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಕಷ್ಟ ದಿನಗಳೆಲ್ಲ ಕೂಡ ನಿವಾರಣೆಯಾಗಿ ಇನ್ನು ಮುಂಬರುವಂಥ ದಿನಗಳೆಲ್ಲವೂ ಕೂಡ ಶುಭಪ್ರದಾಯಕವಾಗಿರುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ದಿನ ಇದು. ಹಾಗಾಗಿ ಈ ದಿನ ಈ ವಸ್ತುಗಳನ್ನು ತಂದು ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ವಿಡಿಯೋ ಉಪಯುಕ್ತವಾಗಿರೋ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್.